ನಾಡಪ್ರಭು ಕೆಂಪೇಗೌಡ ಜಯಂತೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ರಂಗಭೂಮಿ ಕಲಾವಿದರಿಗೆ ಕೆಂಪೇಗೌಡ ಪ್ರಶಸ್ತಿ ಪ್ರದಾನ. ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಹಾಗೂ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗದ ಸಹಯೋಗದಲ್ಲಿ ನಾಡಪ್ರಭು ಕೆಂಪೇಗೌಡ 516ನೇ ಜಯಂತೋತ್ಸವ ಹಾಗೂ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಇನ್ನು ನಾಡಪ್ರಭು ಕೆಂಪೇಗೌಡ ಜಯಂತೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಉದ್ಘಾಟಿಸಿದರು. ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರಾದ ನಾಯನಹಳ್ಳಿ ಮುನಿರಾಜುಗೌಡರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಸುಮಾರು 50 ಜನ ರಂಗಭೂಮಿ ಕಲಾವಿದರ ಕೆಂಪೇಗೌಡ ಪ್ರಶಸ್ತಿ ಪ್ರದಾನ ಹಾಗೂ ಕಲಾ ತಪಸ್ವಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರಾದ ನಾಗರಾಜು, ಡ್ರಾಮಾ ಮಾಸ್ಟರ್ ಶ್ರೀನಿವಾಸಚಾರಿ, ಕಲಾವಿದರಾದ ರೇಣುಕಾರಾಧ್ಯ, ಮಹದೇಶ್ ಗೌಡ ಮತ್ತು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಹಾಗೂ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗದ ಪದಾಧಿಕಾರಿಗಳ ಜೊತೆಗೆ ಕಲಾವಿದರು ಭಾಗವಹಿಸಿದ್ದರು.
ಈ ದಿನ ನಮ್ಮ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಆನೇಕಲ್ ತಾಲೂಕು, ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗ ಆನೇಕಲ್ ಇವರ ಸಂಯುಕ್ತಾಶ್ರಯದಲ್ಲಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ, ಸರಳವಾಗಿ ಆದರೂ ಕೂಡ ಅರ್ಥಪೂರ್ಣವಾಗಿ ಸಂಭ್ರಮದ ಆಚರಣೆಯನ್ನು ಮಾಡುವಂಥ ಈ ಒಂದು ಶುಭ ವೇದಿಕೆಯಲ್ಲಿ ನಮಗೆ ಅನಿಸಿದ್ದು, ಆನೇಕಲ್ನ ನಾಡಪ್ರಭು ಕೆಂಪೇಗೌಡ ಯಾರಪ್ಪ ಅಂದರೆ ಕರ್ನಾಟಕ ಒಕ್ಕಲಿಗರ ಜಾಗೃತಿ ಸಂಘದ ಅಧ್ಯಕ್ಷ ನಮ್ಮ ಆನೇಕಲ್ ಮುನಿರಾಜ್ ಗೌಡರು. ಹಾಗಾಗಿ ಒಬ್ಬ ಆನೇಕಲ್ನ ಕೆಂಪೇಗೌಡರ ಥರ ಸರ್ವರ ಪ್ರೀತಿಗೆ ಪಾತ್ರರಾಗಿ ಎಲ್ಲ ಸಮುದಾಯಗಳು, ಎಲ್ಲ ಧರ್ಮಗಳ, ಎಲ್ಲ ಜನರ ಬಹಳ ಪ್ರೀತಿಯಿಂದ ಇಟ್ಕೊಂಡು ಹುಟ್ಟಿದ್ದು ಒಕ್ಕಲಿಗ ಸಮುದಾಯದಲ್ಲಿ ಆದರೂ ಕೂಡ ಅದನ್ನು ತಲೆಗೆ ಹೆಚ್ಚಿಕೊಳ್ಳದೆ ಹುಟ್ಟಿರಬಹುದು ಒಂದು ಜಾತಿನಲ್ಲಿ, ಆದರೆ ನಾವು ಹೃದಯವನ್ನು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ವಿಶೇಷವಾಗಿ ಕಲಾವಿದರಿಗೆ ಒಂದು ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ, ರಾಜ್ಯೋತ್ಸವವನ್ನು ಬಹಳ ಸಂಭ್ರಮದಲ್ಲಿ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ವಿಶೇಷವಾಗಿ ನಮ್ಮ ಶ್ರೀನಿವಾಸಾಚಾರ್ಯವರು, ಭರತ್ ಭೂಷಣ್ ಅವರು, ಹಾಗೆ ನಮ್ಮ ಕುಪೇಂದ್ರ ಗೌಡರು ವಿಶೇಷವಾಗಿ ಬಹಳ ಶ್ರಮಪಟ್ಟು ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ನಮ್ಮ ಮಠದ ಹಿತೈಷಿ ಕೂಡ, ಹಾಗೆ ದೊಡ್ಡಸೋಮಣ್ಣವರು, ಪುಟ್ಟಸ್ವಾಮಿ ಗೌಡರು, ಇನ್ನು ಎಲ್ಲ, ಹಾಗೆ ಇನ್ನೂ ವಿಶೇಷವಾಗಿ ಬಹಳ ಸಂತೋಷ ಆಯಿತು ಇವತ್ತು ಈ ವೇದಿಕೆಯಲ್ಲಿ ನಮ್ಮ ಕನ್ನಡ ನಾಡಿಗೆ, ಕಲಾವಿದರಿಗೆ, ಕನ್ನಡ ತಾಯ್ತನಕ್ಕೆ, ಕನ್ನಡದ ಸಂಸ್ಕೃತಿಯ ಹಿರಿಮೆಗೆ ಗೌರವ ತಂದುಕೊಟ್ಟಂತ ನಮ್ಮ ಪರಮಶಿವಯ್ಯನವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಯಾಕೆಂದ್ರೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆಯೋದು ಬಹಳ ಕಷ್ಟದ ಕೆಲಸ. ಸುದೀರ್ಘವಾಗಿ 40 ವರ್ಷಗಳ ಕಾಲ ಕಲಾ ಸೇವೆಯನ್ನ, ತಾಯಿ ಸೇವೆಯನ್ನ, ಮನೆಯ ಸೇವೆ ಅಂತ ಮಾಡಿಕೊಂಡು ಒಂದೊತ್ತು ಊಟ ಇರುತ್ತೋ ಇಲ್ವೋ ಗೊತ್ತಿರೋಲ್ಲ ಕಲಾವಿದರಿಗೆ. ನಾವು ನೋಡೋರಿಗೆ ಬಹಳ ಸಂತೋಷವಾಗಿ ನೋಡ್ತಾ ಇರ್ತೀವಿ ಕಲಾವಿದರ ಪ್ರದರ್ಶನವನ್ನ, ನಾಟಕಗಳನ್ನ. ಅದು ಪೌರಾಣಿಕ ಇರ್ಬೋದು ಅಥವಾ ಐತಿಹಾಸಿಕ ಇರ್ಬೋದು, ಸಾಮಾಜಿಕ ಇರ್ಬೋದು. ಆದರೆ ಕಲಾವಿದರ ಬದುಕು ಬ್ಯಾಕ್ ಸೈಡ್ ಬಂದು ನೋಡಿದಾಗ ಗೊತ್ತಾಗುತ್ತೆ ಅವ್ರ ಹೊಟ್ಟೆ ತುಂಬಿದೆಯೋ ಇಲ್ವೋ ಅಂತೇಳಿ. ನಮಗನ್ಸುತ್ತೆ ಇವರೆಲ್ಲ ಹೊಟ್ಟೆ ತುಂಬಿದ್ದಾರೆ, ಬಣ್ಣ ಹಾಕೊಂಡಿದ್ದಾರೆ, ಸಂತೋಷವಾಗಿದ್ದಾರೆ, ಮನೆ ಕಡೆ ಕೈ ತುಂಬ ಇದೆ, ಹಾಗಾಗಿ ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತೇಳಿ ಭಾವನೆ ಇರುತ್ತೆ. ಆದರೆ ಕಲಾವಿದ್ರನ್ನ ಅವ್ರ ಹೊಟ್ಟೆ ತುಂಬಿದೆಯೋ ಇಲ್ವೋ ಅಂತ ನೋಡ್ಲಿಕ್ಕೆ ಕೆಲವರು ಮಾತ್ರ ಪ್ರಯತ್ನ ಮಾಡ್ತಾರೆ. ಅಂಥವರ ದೃಷ್ಟಿಯಲ್ಲಿ ಇವತ್ತು ನಮ್ಮ ಮುನಿರಾಜ್ ಗೌಡರು, ಕುಪೇಂದ್ರ ಗೌಡರು ಎಲ್ಲರೂ ಸೇರಿ ಒಂದು 50-60 ಜನ ಕಲಾವಿದರಿಗೆ ಪ್ರೀತಿಪೂರ್ವಕವಾದಂತಹ ಅವರು ಸನ್ಮಾನ ಮಾಡಿದ ತಕ್ಷಣ ಅವ್ರ ಶ್ರೀಮಂತಿಕೆ ಹೆಚ್ಚಾಗೋದಿಲ್ಲ. ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟ ತಕ್ಷಣ ಅವ್ರ ಶ್ರೀಮಂತಿಕೆ ಹೆಚ್ಚಾಗೋದಿಲ್ಲ. ಆದ್ರೆ ನಾಡಿನ ಕಲಾವಿದರ ಸಾಂಸ್ಕೃತಿಕ ಶ್ರೀಮಂತಿಕೆ ಹೆಚ್ಚಾಗುತ್ತೆ. ಒಬ್ಬ ಕಲಾವಿದರನ್ನ ಗೌರವಿಸಿದರೆ ವ್ಯಕ್ತಿಗತವಾಗಿ ಆ ಕಲಾವಿದರಿಗೆ ಏನು ಅನುಕೂಲ ಆಗಲ್ಲ, ಒಂದು ಮನಸ್ಸಿಗೆ ತೃಪ್ತಿ ಸಿಗಬಹುದು, ಪರವಾಗಿಲ್ಲಪ್ಪ ನಮಗೆ ಇಂಥ ಸಂಘಟನೆಯವರು ಸನ್ಮಾನ ಮಾಡಿದ್ರು ಸಾರ್ವಜನಿಕವಾಗಿ. ಆದ್ರೆ ಆ ಸನ್ಮಾನ ಯಾರಿಗೆ ಸಲ್ಲುತ್ತೆ? ನಾವು ಬದುಕುತ್ತಿರುವಂತ ಈ ನಾಡಿನ ಸಂಸ್ಕೃತಿಗೆ ಕೊಟ್ಟಂತ ಒಂದು ಗೌರವ ಆಗುತ್ತೆ. ಆ ಕೆಲಸವನ್ನು ಇವತ್ತು ಮಾಡ್ತಾ ಇರೋದು ಒಂದು ಸ್ತುತ್ಯಾರ್ಹ ಅಂತ ಹೇಳಿ ಭಾವಿಸ್ತೇನೆ.
ಇಂದು ಆನೇಕಲ್ನಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಹಾಗೂ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ, ಅದೇ ರೀತಿ ನಮ್ಮ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟು, ರೇಣುಕಾ ಕಲಾ ಬಳಗ, ಅದೇ ರೀತಿ ಗಡಿನಾಡು ಕಲಾ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸುಮಾರು 50ಕ್ಕೂ ಜನಕ್ಕೂ ಹೆಚ್ಚು ಜನರಿಗೆ ಕೆಂಪೇಗೌಡ ಪ್ರಶಸ್ತಿ ಹಾಗೂ ಕಲಾ ತಪಸ್ವಿ ಪ್ರಶಸ್ತಿಯನ್ನು, ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ, ಅದೇ ರೀತಿ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ನ ವತಿಯಿಂದ ಅನೇಕ ಕಲೆಯಲ್ಲಿ ಸೇವೆ ಮಾಡಿದಂಥ ಅನೇಕ ಮಹಿಳೆಯರಿಗೆ ಇವತ್ತು ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು.
ಎನ್ ಮಂಜುನಾಥ ರೆಡ್ಡಿರವರು, ಶ್ರೀ ಮಂಜುರವರು, ಶ್ರೀ ಮೂರ್ತಿರವರು, ಚನ್ನಗಿರಿ ಗೌಡರು, ಶ್ರೀ ನಾಗರಾಜ್ ಅವರು ದಯಮಾಡಿ ಬಂದು ವೇದಿಕೆಗೆ ಬಂದು ಇದ್ರೆ ಪ್ರಶಸ್ತಿಯನ್ನು ಸ್ವೀಕರಿಸಬೇಕಂತ ಅಂತಿಮ ಕರೆಯನ್ನ ಘೋಷಣೆ ಮಾಡ್ತಿದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ರಂಗಭೂಮಿ ನಾಟಕ ದಕ್ಷ ಯಜ್ಞ ಸತ್ಯಣ್ಣನವರಿಗೆ ಹಾಗೂ ನಮ್ಮ ರಿದಮ್ ಕಲಾವಿದರಾದಂತಹ ಜಯಂತ್ರವರಿಗೆ ಗೌರವ ಸಮರ್ಪಣೆ.
ಈ ಒಂದು ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿಶ್ಚಲಾನಂದ ಮಹಾಸ್ವಾಮೀಜಿಯವರು, ವಿಶ್ವ ಒಕ್ಕಲಿಗರ ಮಠ ಕೆಂಗೇರಿ ಇವರು ಸಹ ಭಾಗವಹಿಸಿದರು. ಅದೇ ರೀತಿ ಅನೇಕ ಮಹನೀಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕೆಲವೇ ಕ್ಷಣಗಳಲ್ಲಿ ನಾಟಕ ಪ್ರಾರಂಭವಾಗಲಿದೆ.
ಈ ಒಂದು ಸ್ಥಳೀಯ ಮಟ್ಟದಲ್ಲಿ ಅನೇಕ ಕಲಾ ಪ್ರತಿಭೆಗಳೇ ಇದ್ದಾರೆ.
ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಅಂತಿಮಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಶೀರ್ವಚನವನ್ನು ನೀಡಿದಂತಹ ಪರಮ ಪೂಜ್ಯರಿಗೆ
ಅವರಿಗೆ ನಮ್ಮ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಪ್ರತಿ ವರ್ಷವೂ ಸಹ ಈ ಒಂದು ಕೆಂಪೇಗೌಡ ಪ್ರಶಸ್ತಿ, ಕಲಾಶ್ರೀ ಪ್ರಶಸ್ತಿಗಳನ್ನು ನೀಡ್ತಾ ಬಂದಿದೆ. ಅದೇ ರೀತಿ ಈ ಬಾರಿಯೂ ಸಹ ರಾಜ್ಯದ ಅನೇಕ ಮೂಲೆಗಳಿಂದಂತ ಬಂದಿದ್ದಂಥ ಕಲಾಭಿಮಾನಿಗಳಿಗೆ ಈ ಒಂದು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಯಿತು. ಕಲಾಭಿಮಾನಿಗಳಿಗೆ ನಾವು ಪ್ರೋತ್ಸಾಹ ನೀಡಬೇಕು, ಪ್ರಶಸ್ತಿಗಳು ನೀಡುವ ಮುಖೇನ ಅವರನ್ನು ಕಲೆಗೆ ಪ್ರೋತ್ಸಾಹ ನೀಡಬೇಕೆಂಬ ಉದ್ದೇಶದಿಂದ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಪ್ರತಿ ವರ್ಷದಂತೆ ಸಹ ಈ ವರ್ಷವೂ ಸಹ ನಾವು ನೀಡಿದ್ದೇವೆ. ಬಹಳ ಸಂತೋಷವಾಯಿತು ಈ ಒಂದು ಕಾರ್ಯಕ್ರಮಕ್ಕೆ. ಈ ಒಂದು ಸ್ವಾಮೀಜಿಗಳು ಸಹ ಅವರು ನಮ್ಮ ಸಂಘದ ವತಿಯಿಂದ ಒಂದು ಕಲಾಭಿಮಾನಿಗಳಿಗಾಗಿ ಒಂದು ಬ್ಯಾಂಕ್ ಮಾಡಬೇಕು, ಅವರಿಗೆ ಸಹಕಾರ ನೀಡಬೇಕು ಅಂತ ಆದೇಶ ಮಾಡಿದ್ದಾರೆ.
ಪ್ರಶಸ್ತಿಯನ್ನು ಸ್ವೀಕರಿಸಿದಂತೆ ಎಲ್ರಿಗೂ ಅನಂತ ಧನ್ಯವಾದಗಳು.
ಅವರ ಆದೇಶ ಅನುಸಾರ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮದೇ ಒಂದು ಕಟ್ಟಡ ಮಾಡಬೇಕು ಅಂತಿದ್ದೀವಿ, ಆದಾಗ ಅದನ್ನು ಮಾಡುವ ಒಂದು ಸಂಕಲ್ಪವನ್ನು ಮಾಡ್ತೀವಿ.
ಈಗ ನಾಟಕ ಪ್ರಾರಂಭವಾಗ್ತಾ ಇದೆ.
ಅದೇ ರೀತಿ ಕಲಾಭಿಮಾನಿಗಳನ್ನು ಯಾವತ್ತೂ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಸದಾ ಸಾಮಾಜಿಕ ಮತ್ತು ಧಾರ್ಮಿಕ ಇರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಎಲ್ಲ ರಂಗಗಳ ದಿನದಲ್ಲಿ ಎಲ್ಲ ಬಡ ಬಂಧುಗಳು ಸಹ ನಾವು ಜೊತೆಯಲ್ಲಿದ್ದು ಅವ್ರಿಗೆ ಸಹಕಾರ ನೀಡ್ತೀವಿ ಅಂತ ತಮ್ಮ ಮಾಧ್ಯಮದ ಮೂಲಕ ನಾನು ಪ್ರೀತಿಪೂರ್ವಕವಾಗಿ ಹೇಳ್ತೀನಿ.
ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ಅತಿರಥ ಮಹಾರಥ ಕಲಾವಿದರಿಗೆ ರೇಣುಕಾರಾಧ್ಯ ಕಲಾವಿದರ ಬಳಗ ಹಾಗೂ ಅನೇಕ ದಯವಿಟ್ಟು ವೇದಿಕೆ ಮೇಲೆ ಹೋಗ್ಬೇಕು.
ನಮ್ಮ ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಹಾಗೂ
ನಮ್ಮ ಆತ್ಮೀಯರು ಶ್ರೀರಾಮ ದೇವಸ್ಥಾನದ ಅರ್ಚಕರು ದಯವಿಟ್ಟು ಒಂದು ಪುಟ್ಟ ಸನ್ಮಾನ ಮಾಡ್ಬಿಡೋಣ.
70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸತಕ್ಕಂಥ ಈ ನಮ್ಮ ಪಟ್ಟಣದಲ್ಲಿ ಸತತ 21 ದಿನಗಳು ನಾಟಕೋತ್ಸವವನ್ನು ನಡೆಸಿ, ಆ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿದಂಥ ಕಲಾವಿದರನ್ನು ಗುರುತಿಸಿ ಇವತ್ತು ಒಂದು ಸನ್ಮಾನ ನಮ್ಮ ಸ್ವಾಮೀಜಿಗಳ, ನಿಶ್ಚಲಾನಂದ ಸ್ವಾಮೀಜಿಗಳ ಮುಖಾನ ಸನ್ಮಾನಿಸಲಾಗಿದೆ. ಇದೇ ರೀತಿ ಮುಂದಿನ ವರ್ಷಗಳು ಸಹ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಿ ಎಲ್ಲ ಕಲಾಭಿಮಾನಿಗಳಿಗೆ ಗುರುತಿಸಬೇಕು ಈ ನಾಡಿನಲ್ಲಿ ಅನ್ನೋದು ನಮ್ಮ ಒಂದು ಅಭಿಲಾಷೆ.